ಸೊ ಫ್ರೆಂಡ್ಸ್, ಫಸ್ಟ್ ನೋಡ್ತಾ ಇರ್ಬೋದು ಒಂದು ಮಾರುತಿ ಸುಜುಕಿ ಓಮ್ನಿ ಇದೆ. ಡೀಟೇಲ್ಸ್ ಹೇಳಿ ಸರ್ ಇದ್ರದ್ದು.
ನಮಸ್ಕಾರ, ಇದು two thousand seven single owner, F C ಎರಡ್ ಸಾವಿರದ ಇಪ್ಪತ್ತೇಳು, ಒನ್ ಇಯರ್ ಇನ್ಶೂರೆನ್ಸ್ ಇದೆ.
ಹಾ okay. ಹಾ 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 ಹಾ
ತುಂಬಾ ಚೆನ್ನಾಗಿದೆ ಗಾಡಿ ಮಾತ್ರ.
ಹ್ಮ್ ಹ್ಮ್ ಹ್ಮ್
ಒಳಗಡೆ ಎಲ್ಲ ನೋಡಿ, ಗಾಡಿಗಳೇ ಸಿಗ್ತಾ ಇಲ್ಲ ಇವಾಗ. ಮಾರುತಿ ವ್ಯಾನ್ಗಳು ಬಹಳ ಡಿಮ್ಯಾಂಡ್ ಇದೆ. ಇದು L P G including L P G.
ಹೌದು ಹೌದು ಹೌದು. ಹಾ
ಹಿಂದೆ ಎಲ್ಲ ತೋರಿಸಿ.
ಎಷ್ಟು ಓಡಿದೆ ಸರ್ ಗಾಡಿ ಇದು?
ಇದು ತೊಂಬತ್ತೈದು ಸಾವಿರ, ನೈಂಟಿ ಫೈವ್ ತೌಸಂಡ್ ಓಡಿದೆ.
ನೈಂಟಿ ಫೈವ್ ತೌಸಂಡ್ ಓಡಿದ್ಯಾ? ಹಾ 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 ಪ್ರೈಸಿಂಗು ಸರ್?
ಎಲ್ಲ ಹೊಸ ಪ್ರೈಸ್ ಒಂದ್ ಲಕ್ಷದ ಐವತ್ತು ಸಾವಿರ ಫೈನಲ್ ಪ್ರೈಸ್.
ಒಂದು ಲಕ್ಷದ ಐವತ್ತು ಸಾವಿರ.
ಐವತ್ತು ಸಾವಿರ ಫೈನಲ್ ಪ್ರೈಸ್.
ಇನ್ನೊಂದು ಪ್ರೈಸ್ ಆಗಲ್ವಾ?
ಅದ್ ನಾನು ಹೇಳಿರೋದೇ ಕಮ್ಮಿ, ಒಂದು ಎಪ್ಪತ್ತು ಒಂದು ಎಂಬತ್ತು ಹೇಳ್ತಾವ್ರೆ.
ಹಾ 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 ಓಕೆ.
ಇವಾಗ ಗಾಡಿಗಳೇ ಸಿಗ್ತಾ ಇಲ್ಲ. ಸಿಂಗಲ್ ಓನರ್ ಗಾಡಿ ಒಂದ್ ಲಕ್ಷದ ಐವತ್ತು ಸಾವಿರ ಕೊಟ್ರೆ ಕೊಡ್ತೀನಿ. ಎರಡ್ ಸಾವಿರದ ಇಪ್ಪತ್ತೇಳರವರೆಗೂ ಎಫ್ ಸಿ ಇದೆ, ಇನ್ಶೂರೆನ್ಸ್ ಒನ್ ಇಯರ್ ಇದೆ.
ಹ್ಮ್ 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 ಓಕೆ.
ನೋಡಿ, ಇನ್ನೊಂದಿದೆ, ಇದು ಮಾರುತಿ ವರ್ಷ.
ವರ್ಷ. ಹಾ ಹಾ
ಇದು ಟೂ ತೌಸಂಡ್ ತ್ರೀ. ಇದು ಎರಡ್ ಸಾವಿರದ ಐದು ವರ್ಷ ಎಫ್ ಸಿ ಬರುತ್ತೆ, ಒನ್ ಇಯರ್ ಇನ್ಶೂರೆನ್ಸ್ ಬರುತ್ತೆ. ಒಂದ್ ಲಕ್ಷದ ಮೂವತ್ತು ಸಾವಿರಕ್ಕೆ ಆಗುತ್ತೆ.
ಹಾ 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 ಓಕೆ ಓಕೆ ಓಕೆ.
ನಾನು ಹೇಳ್ತಾ ಇರೋ ಗಾಡಿ ಇದೆಲ್ಲ ಇದೆಲ್ಲ ಫೈನಲ್ ಪ್ರೈಸ್. ತಿರ್ಗಾ ಚೌಕಸಿ ಮಾಡ್ಕೊಂಡು ಕಮ್ಮಿ ಕೊಡಿ, ಇದ್ ಮಾಡಿ ಅಂತ ಹೇಳಿದ್ರೆ ಅದಾಗಲ್ಲ. ಅದು ಎಷ್ಟು ಡೆಡ್ ಎಷ್ಟು ಬೇಕೋ ಅಷ್ಟು ನಾನು ವರ್ಷದ ಕೊನೆ ಕೊನೆ ಅಂತ ಇರೋದ್ರಿಂದ ಹೇಳ್ಬಿಡ್ತಾ ಇದ್ದೀನಿ.
ಹಾ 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 ಫೈನಲ್ ಹೇಳ್ಬಿಡ್ತೀರಾ?
ಒಂದ್ ಲಕ್ಷದ ಮೂವತ್ತು ಸಾವಿರಕ್ಕೆ ಆಗುತ್ತೆ.
ಓಕೆ. ಹಾಗೆ ನೋಡ್ತಾ ಇರ್ಬೋದು ಹುಂಡೈ ವರ್ಣ ಒಂದಿದೆ. ಇದೆಷ್ಟನೇ ಮಾಡಲ್ ಸರ್?
ಇದು ಎರಡ್ ಸಾವಿರದ ಹತ್ತು ಮಾಡಲು ಮಾಡಲು.
ಹಾ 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 ಎರಡು ಲಕ್ಷನಾ?
ಇದು ಮೂರು ಓನರ್ ಆಗಿದೆ. ಎರಡು ಲಕ್ಷಕ್ಕೆ ಕೊಡ್ತೀನಿ ನೋಡಿ. ಎರಡು ಲಕ್ಷಕ್ಕೆ ಹುಂಡೈ ವರ್ಣ ಕೊಡ್ತೀನಿ ನಾನು.
ಎರಡು ಲಕ್ಷಕ್ಕೆ ಹುಂಡೈ ವರ್ಣ ಸಿಗ್ತಾ ಇದೆ.
ಹ್ಮ್ S X A C power steering power ಎಲ್ಲ ಬರುತ್ತೆ.
ಏನೇನ್ ಫೀಚರ್ಸ್ ಬರುತ್ತೆ ಸರ್ ಈ ಗಾಡಿಲಿ?
ಏನ್ ಎಸ್ ಎಕ್ಸ್ ಮಾಡ್ಲಿದ್ದು ತುಂಬಾ ಚೆನ್ನಾಗಿರೋಂತ ಗಾಡಿ, ಡೀಸೆಲ್ ವೆಹಿಕಲ್ ಅದು.
ಹ್ಮ್ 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 ಹಾ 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 C R D I diesel engine ಗಾಡಿ.
first class ಆಗಿ. ಹೌದು, ಒಳ್ಳೆ ಗಾಡಿ ಇದು.
ಓಕೆ ಓಕೆ ಓಕೆ.
ಬರೀ ಎರಡು ಲಕ್ಷಕ್ಕೆ ಎರಡ್ ಸಾವಿರದ ಹತ್ತು ಮಾಡ್ಲು ಕೊಡ್ತಾ ಇದ್ದೀನಿ.
ಹ್ಮ್ ಓಕೆ ಸರ್, ಹಾಗಿದ್ರೆ ಹಾಗೆ ನೆಕ್ಸ್ಟ್ ಟಾಟಾ ಗಾಡಿ ಸರ್.
ಟಾಟಾ ಇಂಡಿಕಾ ಇದು ವಿಸ್ಟಾ ಇದು.
ಹಾ
ಇದು ಕ್ವಾಡ್ರಜೆಟ್ ಇಂಜಿನ್, ಶಿಫ್ಟ್ ಇಂಜಿನ್ ಇದು.
ಹ್ಮ್ ಹ್ಮ್ ಹಾ
ಶಿಫ್ಟ್ ಇಂಜಿನ್ ಇದು. ನಿಮ್ಗೆ ಎರಡ ಎರಡು ಲಕ್ಷದ ಹತ್ತು ಸಾವಿರ ಕೊಡ್ತೀನಿ ನೋಡಿ.
ಎರಡು ಲಕ್ಷದ ಹತ್ತು ಸಾವಿರ.
ಎರಡು ಲಕ್ಷದ ಹತ್ತು ಸಾವಿರಕ್ಕೆ ಎರಡು ಸಾವಿರದ ಹತ್ತು ಮಾಡ್ಲು ಶಿಫ್ಟ್ ಇಂಜಿನ್ ಕೊಡ್ತಾ ಇರೋದು,
ಹಾ ಹಾ ಓಕೆ, ಕ್ವಾಡ್ರಾಜೆಟ್ ಇಂಜಿನ್ ಬರುತ್ತೆ. ತುಂಬಾ ಫೇಮಸ್ ಟಾಟಾ ಗಾಡಿನಲ್ಲಿ, ಸುಮಾರು ಜನ ಕೇಳ್ತಾ ಇರ್ತೀರಾ ಈ ಗಾಡಿನ. ಸೊ ನೋಡ್ತಾ ಇರ್ಬೋದು, ಡಿಫಾಗರ್, ರೇರ್ ವೈಪರ್ ಎಲ್ಲಾನು ಬರುತ್ತೆ.
Diesel vehicle.
ಹ್ಮ್ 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 ಹಾಗೆ ನೆಕ್ಸ್ಟ್ ಆಲ್ಟೋ ಸರ್.
ಒಂದ್ ನಿಮಿಷ ಆಫ್ ಮಾಡಿ ಅಂದ್ಬಿಟ್ರೆ ಅದು ಇದಾಗಲ್ಲ ಅದು.
ಹಾ ಸರ್, ಇದು ಪೆಟ್ರೋಲ್ ಡೀಸೆಲ್ ಸರ್ ಇದು?
ಯಾವುದು?
ಇದು ಇದು ಡೀಸೆಲ್ ಇಂಜಿನ್ ಗಾಡಿನಾ?
ಇದು ಡೀಸೆಲ್ ವೆಹಿಕಲ್ ಇದು.
ಮೈಲೇಜ್ ಎಲ್ಲ ಏನ್ ಬರ್ಬೋದು ಸರ್?
ಹಾ, ಡೀಸೆಲ್ ಮೈಲೇಜ್ ಎಲ್ಲ ಇದು ತುಂಬಾ ಚೆನ್ನಾಗಿ ಬರುತ್ತೆ. ಎರಡ್ ಸಾವಿರ ಅದು ಇಪ್ಪತ್ತರವರೆಗೂ ಬರುತ್ತೆ.
ಇಪ್ಪತ್ತವರೆಗೂ ಬರುತ್ತಾ? ಓಕೆ ಓಕೆ ಓಕೆ. ನೋಡ್ತಾ ಇರ್ಬೋದು ಗಾಡಿ ಕಂಡೀಷನ್ ಹೇಗಿದೆ ಅಂತ.
ಒಳ್ಳೆ ಗಾಡಿ.
ತುಂಬಾ ಚೆನ್ನಾಗಿದೆ. ನಿಮ್ಗೆ ಡೆಂಟ್ ಆಗ್ಲಿ ಸ್ಕ್ರಾಚಸ್ ಆಗ್ಲಿ ಏನು ಕಾಣಿಸ್ತಾ ಇಲ್ಲ.
ಎರಡು ಲಕ್ಷದ ಹತ್ತು ಸಾವಿರಕ್ಕೆ ಯಾರು ಕೊಡ್ತಾರೆ ಡೀಸೆಲ್ ವೆಹಿಕಲ್?
ಹ್ಮ್ ಹಾ ಹಾಗೆ ನೆಕ್ಸ್ಟ್ ಆಲ್ಟೋ ಸರ್.
ಆಲ್ಟೋ ಎರಡ್ ಸಾವಿರದ ಎಂಟು ಮಾಡ್ಲು ಒಂದ್ ಲಕ್ಷದ ಐವತ್ತು ಸಾವಿರ. ಎರಡ್ ಸಾವಿರದ ಎಂಟು ಮಾಡ್ಲಿದ್ದು ಎರಡು ಓನರ್ ಆಗಿದೆ.
ಹಾ
ಎಫ್ ಸಿ ಐದು ವರ್ಷ ಬರುತ್ತೆ, ಇನ್ಶೂರೆನ್ಸ್ ಒನ್ ಇಯರ್ ಬರುತ್ತೆ.
ಹಾ ಹಾ
ಒಂದ್ ಲಕ್ಷದ ಐವತ್ತು ಸಾವಿರ ಕೊಡ್ತೀನಿ ನೋಡಿ. ವರ್ಷದ ಕೊನೆ ಆಗಿರೋದ್ರಿಂದ ಬಹಳ ಕಮ್ಮಿ ಕೊಡ್ತಾ ಇದ್ದೀನಿ ನೋಡಿ.
ಒಂದೂವರೆ ಲಕ್ಷ. ಹ್ಮ್ ಹಾ ಬೇಕು ಅಂತ ಇದ್ರೆ.
ಯಾರಾದ್ರೂ ಬೇಕು ಅಂತವ್ರು ಏನೋ ಇದ್ರೆ ನನ್ನ ನಂಬರ್ಗೆ ಡಿಸ್ಪ್ಲೇ ಆಗ್ತಾ ಇರ್ತದೆ, ಆ ನಂಬರ್ ಕಾಲ್ ಮಾಡಿ ಬಂದು ತಗೊಂಡು ಹೋಗ್ಬೋದು.
ಹಾ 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 ಸೊ ಎಷ್ಟಾದ್ರಿ ಸರ್ ಈ ಗಾಡಿ ಪ್ರೈಸು?
ಚೆನ್ನಾಗಿದೆ ಗಾಡಿ. ಒಳ್ಳೆ ಒಂದ್ ಲಕ್ಷದ ಐವತ್ತು ಸಾವಿರ ಒಂದು ಲಕ್ಷದ ಐವತ್ತು ಸಾವಿರಕ್ಕೆ ಎರಡ್ ಸಾವಿರದ ಎಂಟು ಮಾಡಲು ಸೆಕೆಂಡ್ ಇರೋ ಓನರ್ ಇರೋಂತ ಗಾಡಿ ಕೊಡ್ತಾ ಇರೋದು
ಒಂದ್ ಲಕ್ಷದ ಐವತ್ತು ಸಾವಿರ. ಹ್ಮ್ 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 ಹಾಗೆ ನೆಕ್ಸ್ಟ್ ಇನ್ನೊಂದು ಫ್ಯಾಮಿಲಿ ಕಾರು ಈಕೋ ಇದೆಯಲ್ಲ ಸರ್?
ಸರ್. ಇದು ಈಕೋ ಟೂ ತೌಸಂಡ್ ಲೆವೆನ್, ಎರಡು ಲಕ್ಷದ ಇಪ್ಪತ್ತು ಸಾವಿರಕ್ಕಾಗುತ್ತೆ.
ಹಾ ಎರಡ್ ಲಕ್ಷದ ಇಪ್ಪತ್ತು ಸಾವಿರನಾ?
ಹೌದು, ತುಂಬಾ ಚೆನ್ನಾಗಿದೆ.
ಹ್ಮ್ ಹ್ಮ್ ಹ್ಮ್
ಒಳಗಡೆ ಸೀಟ್ ಗೀಟ್ ಎಲ್ಲ ಫಸ್ಟ್ ಕ್ಲಾಸ್ ಆಗಿದೆ. ಒಂದ್ ಸಲ ಬೇಕಾದ್ರೆ ನಿಮ್ಗೆ ತೋರಿಸ್ತೀನಿ, ಇಲ್ಲ ಲಾಕ್ ಮಾಡಿದ್ದಾರೆ, ಪರವಾಗಿಲ್ಲ.
ಹಾ ಹಾ ಹಾ
ಏಟ್ ಸೀಟ್ ಇದು ತುಂಬಾ ಚೆನ್ನಾಗಿದೆ. ಎರಡು ಲಕ್ಷದ ಇಪ್ಪತ್ತು ಸಾವಿರಕ್ಕೆ ಟೂ ತೌಸಂಡ್ ಲೆವೆನ್ ಮಾಡಲು ಈಕೋ ಗಾಡಿನ ಕೊಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಯಾರಾದ್ರೂ ಕಸ್ಟಮರ್ ಯಾರಾದ್ರೂ ಕಸ್ಟಮರು ಈಕೋ ಗಾಡಿ ಹುಡುಕ್ತಾ ಇತ್ತು ಅಂತ ಹೇಳಿದ್ರೆ ನನ್ನ ನಂಬರ್ ನೋಡಿ ಇಮಿಡಿಯೇಟ್ಲಿ ಕಾಲ್ ಮಾಡಿದ್ರೆ ಬಂದು ತಗೊಂಡೋಗ್ಬೋದು.
ಟೂ ತೌಸಂಡ್ ಲೆವೆನ್ ಮಾಡಲ್. ಹಾ ಹಾ
ಒರಿಜಿನಲ್ ಗಾಡಿ, ಆಕ್ಸಿಡೆಂಟ್ ಆಗ್ಲಿ, ಪೇಂಟ್ ಆಗ್ಲಿ, ಟಚ್ ಆಗ್ಲಿ ಆಗಿರೋ ಅಂತ ಗಾಡಿ ಎಲ್ಲ ಅದು ನೀಟ್ ಗಾಡಿ.
ಹ್ಮ್ ಹ್ಮ್
ಇವಾಗೆಲ್ಲ ಮಾರುತಿ ಕಂಪನಿ ಇದು ಎಲ್ಲ ಸ್ಟಾಪ್ ಮಾಡಿರೋದ್ರಿಂದ, ವ್ಯಾನ್ಗಳು ಸ್ಟಾಪ್ ಮಾಡಿರೋದ್ರಿಂದ ಈ ಗಾಡಿ ತುಂಬಾ ಬೇಡಿಕೆ ಜಾಸ್ತಿ ಇದೆ, ಸಿಗ್ತಾ ಇಲ್ಲ ಗಾಡಿಗಳು.
ಹೌದು.
ಹಂಗಾಗಿ ಬೇಕು ಅಂತ ಹೇಳಿದ್ರೆ ಇಮಿಡಿಯೇಟ್ಲಿ ಬಂದು ಚೆಕ್ ಮಾಡ್ಕೊಂಡು ಅವ್ರ ಕಡೆ ಯಾರ ಮೆಕ್ಯಾನಿಕ್ ಯಾರು ಬಂದು ಚೆಕ್ ಮಾಡ್ಕೊಂಡು ತಗೊಂಡು ಹೋಗ್ಬೋದು.
ಹ್ಮ್ ಹಾಗೆ ನೆಕ್ಸ್ಟ್ ಸರ್ ಸ್ಯಾಂಟ್ರೋ.
ಇದು ಎರಡ್ ಸಾವಿರದ ಎಂಟು ಮಾಡ್ಲಿದ್ದು, ಇದು ಥರ್ಡ್ ಓನರ್ ಇದು.
ಹಾ ಹಾ
ಒಂದ್ ಲಕ್ಷದ ಐವತ್ತು ಸಾವಿರ ಕೊಡ್ತೀವಿ. ಇದು ಐದು ವರ್ಷ ಇದೆ, ಎಫ್ ಸಿ ಎಫ್ ಸಿ ಐದು ವರ್ಷ ಬರುತ್ತೆ, ಒನ್ ಇಯರ್ ಇನ್ಸೂರೆನ್ಸ್ ಬರುತ್ತೆ.
ಹಾ ಹಾ ಓಕೆ. ಹಾ
ತುಂಬಾ ಚೆನ್ನಾಗಿದೆ ಗಾಡಿ ಇದು. ಇದು ರನ್ನಿಂಗ್ ಗಿನ್ನಿಂಗ್ ಎಲ್ಲ ಚೆನ್ನಾಗಿದೆ. ಎ ಸಿ ಪವರ್ ಸ್ಟೇರಿಂಗ್ ಮಾತ್ರ ಬರುತ್ತೆ ಇದು.
ಹ್ಮ್ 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 ಹಾ
ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ, ಒಂದು ನಲವತ್ತು ಕೊಡ್ತೀವಿ. ವಿತ್ ಮ್ಯಾಗ್ವಿಲ್ ಇದೆ.
ಮ್ಯಾಗ್ ವೀಲ್ ಅಂತೂ ಸೂಪರ್ ಆಗಿದೆ, ಫ್ಯಾನ್ಸಿ ಮ್ಯಾಗ್ ವೀಲ್ ಇದೆ, ನೋಡ್ತಾ ಇರ್ಬೋದು.
ಮ್ಯಾಗ್ವಿಲ್ ಮ್ಯಾಗ್ವಿಲ್ ನೋಡಿ, mag wheel
ಇಂಟೀರಿಯರ್ ವೈಸ್ ಕೂಡ ಏನೇನ್ ಬರುತ್ತೆ sir?
A C power steering ಮಾತ್ರ ಇದು ಬಂದಿರೋದು.
ಹಾ ಹಾ
ಹಂಗಾಗಿ ಮ್ಯಾಗ್ವಿಲ್ ಇದೆ, ಚೆನ್ನಾಗಿದೆ.
ಓಕೆ,
ಒಂದ್ ಲಕ್ಷ ನಲವತ್ತೈದು ಸಾವಿರ ಫೈನಲ್ ಪ್ರೈಸ್ ಕೊಡ್ತೀವಿ ನಿಮ್ಗೆ,
ಒಂದ್ ಲಕ್ಷದ ನಲ್ವತ್ತೈದು ಸಾವಿರ ಫೈನಲ್.
ಫೈನಲ್ ಅದು.
ಹಾಗೆ ನೆಕ್ಸ್ಟ್ ವ್ಯಾಗನಾರ್ ಸರ್.
ವ್ಯಾಗನರ್ ಇದು ಟೂ ತೌಸಂಡ್ ಫೋರ್ ಮಾಡಲು, ಸಿಂಗಲ್ ಓನರು, ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಕೊಡ್ತೀವಿ ನೋಡಿ.
ಹಾ ಒಂದ್ ಲಕ್ಷದ ಇಪ್ಪತ್ತು ಸಾವಿರನಾ?
ಮಾ ಹೌದು, Maruti
ಹ್ಮ್ Maruti Suzuki WagonR L X I variant.
WagonR WagonR A C power steering, A C power steering ಮಾತ್ರ ಬರೋದು.
ಹಾ ಹಾ
ಹೊಸ ಸೀಟ್ ಕವರ್ ಎಲ್ಲ ಹೊಡ್ಸಿದ್ದೀನಿ ನೋಡಿ, ತುಂಬಾ ಚೆನ್ನಾಗಿದೆ.
ಓಕೆ.
ಒಂದ್ ಲಕ್ಷದ ಇಪ್ಪತ್ತು ಸಾವಿರಕ್ಕೆ ಕೊಡ್ತೀವಿ ನಾವು.
ಹಾ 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 ಒಂದ್ ಲಕ್ಷದ ಇಪ್ಪತ್ ಸಾವಿರಕ್ಕೆ ಈ ಕಾರನ್ನು ಕ್ಲೋಸ್ ಆಗುತ್ತೆ ಹಾಗಿದ್ರೆ.
ಎಸ್,
ಹಾ ಹಾ ಹಾಗೆ ನೆಕ್ಸ್ಟ್ ಯಾವ ಸರ್ ತರಿಸ್ತಾ ಇದ್ದೀರಾ?
ನೆಕ್ಸ್ಟ್ ಇದೆ ವ್ಯಾಗನರ್, ಇದು ಎರಡ್ ಸಾವಿರದ ಏಳು ಮಾಡಲು.
ಹಾ ಸರ್ ಒಂದ್ ನಿಮಿಷ.
ಸಿಟಿ ನ್ಯೂಸ್ ಯೂಟ್ಯೂಬ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಶಿವಶಂಕರ್. ಸುಮಾರು ದಿನಗಳಿಂದ ಸಿಟಿ ನ್ಯೂಸ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಶಿವಶಂಕರ್. ನೋಡಿ, ಇವತ್ತು ನಮ್ಮಲ್ಲಿ ನಮ್ಮ ಆಫೀಸಲ್ಲಿ ಎಷ್ಟು ಗಾಡಿಗಳಿದೆ ಅಷ್ಟು ಗಾಡಿಗಳನ್ನ ವಿಡಿಯೋ ಮಾಡಿ ತೋರಿಸೋ ಅಂತ ಒಂದು ಸಣ್ಣ ವ್ಯವಸ್ಥೆ ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಯ್ತು ಅಂತ ಹೇಳಿದ್ರೆ ನನ್ನ ಸಿಟಿ ನ್ಯೂಸ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ನನ್ನ ಬೆಂಬಲಿಸಬೇಕು ಅಂತ ಕೇಳ್ತಾ ಇದ್ದೀನಿ. ಹಾಗೆ ಫೇಸ್ಬುಕ್ ಅಲ್ಲಿ ಒಂದು ಪೇಜ್ ಇದೆ, ಸಿಟಿ ನ್ಯೂಸ್ ಕನ್ನಡ ಅಂದ್ಬಿಟ್ಟು, ಆ ಪೇಜ್ಗೂ ಕೂಡ ನೀವು ನನಗೆ ಫಾಲೋ ಆಗ್ತೀರಾ ಅಂತ ನಾನು ನಂಬಿದ್ದೀನಿ. ನಾನು ನನ್ನ ಸಪೋರ್ಟ್ ಮಾಡಿದ್ದೀರಾ, ಇಷ್ಟು ದಿನ ಸಪೋರ್ಟ್ ಮಾಡಿದ್ದೀರಾ, ಇನ್ನು ಮುಂದೆ ಸಪೋರ್ಟ್ ಮಾಡ್ತೀರಾ ನೀವು. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಾಧ್ಯದಲ್ಲಿ ನಾನು ನಿಮಗೆ, ನಮ್ಮ ಗ್ರಾಹಕರಿಗೆ, ನಮ್ಮ ಸಬ್ಸ್ಕ್ರೈಬರ್ಗೆ, ನಮ್ಮ ಫೇಸ್ಬುಕ್ ಫಾಲೋವರ್ಸ್ಗೆ, ಫ್ರೆಂಡ್ಸ್ಗಳಿಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕೊಡೋ ಅಂತ ವ್ಯವಸ್ಥೆನ ನನ್ನ ಕೈಲಾದಷ್ಟು ನಾನು ನಾನು ಮಾಡ್ಕೊಡ್ತೀನಿ. ನಾನು ನಮ್ಮ ಹತ್ರ ಗಾಡಿ ತಗೊಂಡೋದವ್ರಿಗೆ ಒಂದು ಸ್ವಲ್ಪ ಗಾಡಿ ಡಾಕ್ಯುಮೆಂಟ್ಸ್ ಆ ಕಡೆ ಈ ಕಡೆ ಲೇಟ್ ಆಗ್ಬೋ ಲೇಟ್ ಆಗಿದೆ ವಿನ ಇಲ್ಲಿವರೆಗೂ ಯಾವನೂ ನನಗೆ ಆಕ್ಸಿಡೆಂಟ್ ಆಗಿದೆ, ಮತ್ತೊಂದಾಗಿದೆ, ಇನ್ನೊಂದಾಗಿದೆ ಅಂತ ದೂರ್ ಕೊಟ್ಟವರು ಯಾರು ಇಲ್ಲ ನಮ್ಗೆ. ಆ ತರ ಬಹಳ ಕೇರ್ಫುಲ್ ಆಗಿ ಅದು ನಮ್ಮ ಗಾಡಿ, ಅದು ನಮ್ಮ ಗ್ರಾಹಕರಿಗೆ, ನಮ್ಮ ಸಬ್ಸ್ಕ್ರೈಬರ್ಗೆ ಕೊಡುವಂತ ಗಾಡಿ ಅಂತ ಪ್ರಮಾಣ ಪ್ರಾಮಾಣಿಕ ಪ್ರಯತ್ನದಿಂದ ನಾವು ಗಾಡಿಗಳನ್ನ ಕೊಡ್ತೀವಿ. ನಾವು ಯಾರಿಗೂ ಇಲ್ಲಿ ಯಾರಿಗೂ ಮೋಸ ಅನ್ಯಾಯ ಮಾಡಿ ದಗ ಮಾಡಿ ಇಲ್ಲಿ ಯಾರು ಬದುಕುವಂತವ್ರು ಯಾರು ಇಲ್ಲ, ನಾವು ಮಾಡೋದು ಇಲ್ಲ. ಡಾಕು ಅದು ಆರ್ ಟಿ ಒ ಕೆಲಸ, ಸರ್ಕಾರದ ಕೆಲಸ, ಅದೊಂದ್ ಸ್ವಲ್ಪ ಲೇಟ್ ಆಗಿ ಬಿಟ್ರೆ ಬೇರೆ ಇನ್ಯಾವುದು ಇಲ್ಲ. ನಾವು ಎಷ್ಟೋ ಗಾಡಿಗಳನ್ನ ನಾವು ಬೇಡ ನೀವು ವಾಪಸ್ ತಗೊಳ್ಳಿ ಅಂತ ಗಾಡಿಗಳನ್ನ ನಾವು ಕೂಡ ತಗೊಂಡಿದ್ದೀವಿ. ತಗೊಂಡ್ಬಿಟ್ಟು ಎಷ್ಟಾಗುತ್ತೋ ಅಷ್ಟು ಮಾರ್ಕೆಟ್ ಬೆಲೆಗೆನೆ ತಗೊಂಡಿರ್ತೀವಿ ನಾವು. ನಾವು ಇನ್ನೊಬ್ಬರು ಪರ್ಚೇಸ್ ಮಾಡಿರ್ತೀವಿ, ಅವರೇ ಅಷ್ಟು ಟ್ರಾನ್ಸ್ಫರ್ ಮಾಡಿರ್ತೀವಿ. ಟ್ರಾನ್ಸ್ಫರ್ ಮಾಡಿದ್ರೆ ಒಂದು ಓನರ್ ಜಾಸ್ತಿ ಆದ್ರೆ ಒಂದು ಎಷ್ಟು ಕಡಿಮೆ ಅಂತ ಗೊತ್ತಿದೆ. ಅದನ್ನೆಲ್ಲ ಪರಿಗಣಿಸಿನೇ ಗಾಡಿಗಳನ್ನ ವಾಪಸ್ ತಗೊಂಡಿರ್ತೀವಿ. ನಮ್ಮ ಹತ್ರ ತಗೊಂಡೋದ್ರಿಗೆ ಪ್ರಾಮಾಣಿಕವಾಗಿ ಹೇಳ್ತೀನಿ, ಪ್ರಯತ್ನ ಮಾಡಿ ಹೇಳ್ತಾ ಇದ್ದೀನಿ, ನಿಮ್ಗೆ ಮೋಸ ಆಗಲ್ಲ. ಯಾವ ಬೇಕಾದ್ರೂ ಬರ್ಬೋದು, ಬಂದು ಪರ್ಚೇಸ್ ಮಾಡ್ಬೋದು. ಕೆಲವು ಕಿಡಿಗೇಡಿಗಳು ನಮ್ಮ ಮೇಲೆ ಸುಳ್ಳು ಇದನ್ನ ಹಾಕ್ತಾರೆ, ನಮ್ಮ ಮೇಲೆ ನಂಬಕ್ ಹೋಗ್ಬೇಡಿ. ಅವ್ರು ಕೇಳಿದಷ್ಟು ರೇಟ್ಗಳು ಕೊಟ್ರೆ ನಾವು ಒಳ್ಳೆಯವರು, ಮಂಜುಶ್ರೀ ಕಾರ್ಸ್ನವ್ರು ಒಳ್ಳೆಯವರು. ಕೊಡ್ಲಿಲ್ಲ ಅಂತ ಹೇಳಿದ್ರೆ ನಾವು ಕೆಟ್ಟವರಾಗಿ ನಮ್ಮನ್ನ ಕೆಟ್ಟದಾಗಿ ಬಿಂಬಿಸ್ತಾರೆ. ಅಂತವ್ರ ಮಾತಿಗೆಲ್ಲ ನೀವು ಭಯ ಬೀಳಕ್ ಹೋಗ್ಬೇಡಿ, ಅಂಜಕ್ ಹೋಗ್ಬೇಡಿ. ನೀವೇ ಖುದ್ದಾಗಿ ಬಂದು ಪರಿಶೀಲನೆ ಮಾಡಿ ನೀವು ನೋಡಿ. ನಾವು ಹಾಗೆ ಎಷ್ಟೋ ಜನ ನಮಗ್ ಸಾಲ ಕೊಡಿ ಅಂತ ಬರ್ತಾರೆ, ಸಾಲ ಕೊಡ್ಲಿಲ್ಲ ಅಂದ್ರು ಕಿಡಿಗೇಡಿಗಳು ಈ ತರ ಸುದ್ದಿ ಸುಳ್ಳು ಸುದ್ದಿ ಹಬ್ಸಿ ನಮ್ಮನ್ನ, ನಮ್ಮ ವ್ಯಾಪಾರನ, ನಮ್ಮ ಆಫೀಸ್ ಡ್ಯಾಮೇಜ್ ಮಾಡಬೇಕು ಅಂತ ಕೆಲವು ಕುತಂತ್ರಿಗಳು ಮಾಡ್ತಾ ಇದ್ದಾರೆ. ಅವ್ರನ್ನ ದಯವಿಟ್ಟು ನಂಬಕ್ ಹೋಗ್ಬೇಡಿ. ವಿಶ್ವಾಸ ನಂಬಿಕೆ ಇಟ್ಟು ಬನ್ನಿ. ಪ್ರಾಮಾಣಿಕ ಪ್ರಯತ್ನ ಹೃದಯದಿಂದ ಹೇಳ್ತಾ ಇದ್ದೀನಿ, ನಂಬಿಕೆ ಇಟ್ಟು ಬನ್ನಿ. ನಿಮ್ ನಂಬಿಕೆಗೆ ನಾವು ಎಂದೂ ಮೋಸ ಮಾಡಿಯಲ್ಲ. ಮತ್ತೊಮ್ಮೆ ಹೇಳ್ತೀನಿ, CITY NEWS KANNADA YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋ ಮುಖಾಂತರ ನಾನು ನಿಮ್ಮ ಶಿವಶಂಕರ್ ಬೆಂಬಲಿಸಿ. ನಮಸ್ತೆ.
ಹಾಗೆ ನೆಕ್ಸ್ಟ್ ಇನ್ನೊಂದು ವ್ಯಾಗನಾರ್ ಸರ್.
ಎರಡ್ ಸಾವಿರದ ಏಳು ಮಾಡ್ಲು, ಇದು ಐದು ವರ್ಷ ಎಫ್ ಸಿ ಬರುತ್ತೆ, ಒನ್ ಇಯರ್ ಇನ್ಸೂರೆನ್ಸ್ ಬರುತ್ತೆ.
ಹಾ ಹ್ಮ್ ಹ್ಮ್ ಹಾ
ತುಂಬಾ ಗುಡ್ ಕಂಡೀಷನ್ ಇರುವಂತ ವೆಹಿಕಲ್, ಆಕ್ಸಿಡೆಂಟ್ ಆಗ್ಲಿ ಪೇಂಟ್ ಆಗಿರೋದು ಆ ತರದ್ದು ಯಾವ್ದು ಇಲ್ಲ.
ಹಾ ಓಕೆ ಓಕೆ ಓಕೆ
ಒಂದ್ ಲಕ್ಷದ ಐವತ್ ಸಾವಿರಕ್ಕೆ ಎರಡ್ ಸಾವಿರದ ಏಳು ಮಾಡ್ಲು ಕೊಡ್ತಾ ಇದ್ದೀನಿ ನಿಮ್ಗೆ.
ಒಂದು ಲಕ್ಷದ ಐವತ್ತು ಸಾವಿರನಾ?
ಒಳಗಡೆ ಇಂಟೀರಿಯರ್ ನೋಡಿ ಬನ್ನಿ, ಎಷ್ಟು ಸೂಪರ್ ಆಗಿದೆ ಅನ್ಬಿಟ್ಟು ತೆಗೆದು ನೋಡಿ, ಆ ಕಡೆಯಿಂದಲೇ ತೆಗೀರಿ, ಸಖತ್ತಾಗಿದೆ ಮಾತ್ರ ಇಂಟೀರಿಯರ್ ಎಲ್ಲ ನೋಡಿ.
ಹ್ಮ್ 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 ಹಾ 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 ನೋಡ್ತಾ ಇರ್ಬೋದು.
ಒಂದ್ ಲಕ್ಷದ ಐವತ್ ಸಾವಿರಕ್ಕೆ ವ್ಯಾಗಿನರ್ ಕಾರ್ ಕೊಡ್ತಾ ಇದ್ದೀವಿ.
ಹಾ ಹ್ಮ್ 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 ತುಂಬಾ ಚೆನ್ನಾಗಿದೆ ಸೀಟ್ ಕವರ್ಸ್ ಕಂಡೀಷನ್ ಎಲ್ಲಾನು. ಸ್ವಲ್ಪ ಹೈಟ್ ಆಗಿರುತ್ತೆ ಗಾಡಿ ಓಡಿಸೋದಕ್ಕೆ.
ಫಸ್ಟ್ ಕ್ಲಾಸ್ ಆಗಿರುತ್ತೆ.
ಹಾ
ಟೈರ್ ಗೀರ್ ಎಲ್ಲ ಟೈರ್ ಇನ್ನ ಏಯ್ಟಿ ಪರ್ಸೆಂಟ್ ಇದೆ ಟೈರು, ಇನ್ನ ಮಸ್ತ್ ಇದೆ ಸರ್.
ಹಾ ಪ್ರೈಸ್ ಏನಂದ್ರಿ ಸರ್?
ಒಂದ್ ಲಕ್ಷದ ಐವತ್ ಸಾವಿರ,
ಒಂದ್ ಲಕ್ಷದ ಐವತ್ತು ಸಾವಿರ ಫೈನಲ್.
ಎರಡ್ ಸಾವಿರದ ಏಳು ಮಾಡ್ಲು.
ಹ್ಮ್ ಹ್ಮ್ ಹ್ಮ್
ನಾನೆಲ್ಲ ಹೇಳ್ತಾ ಇರೋದೆಲ್ಲ ಫೈನಲ್, ಮತ್ತೆ ಬಂದು ಚೌಕಾಸಿ ಮಾಡಬಾರ್ದು ಅಂದ್ಬಿಟ್ಟು ನಾ ಹೇಳ್ತಾ ಇರೋದು.
ಹಾ ಹಾ ಹಾಗೆ ನೆಕ್ಸ್ಟ್ ಡಿಮ್ಯಾಂಡಿಂಗ್ ನಲ್ಲಿ ಇರ್ತಕ್ಕಂತ ಫೋಕ್ಸ್ ವ್ಯಾಗನ್ ಪೋಲೋ ಇದೆಯಲ್ಲ sir?
ಇದು Polo two thousand twelve ಮಾಡ್ಲು,
ಹಾ
I liner ಇದು, ಆಯ್ತಾ?
ಓಕೆ.
ತುಂಬಾ ಚೆನ್ನಾಗಿದೆ.
ಹಾ ಹಾ
ಮೂರು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಾ ಇದ್ದೀವಿ.
ಹಾ ಹಾ ಓಕೆ.
ಥರ್ಡ್ ಓನರ್ ಆಗಿದೆ. ತೊಂಬತ್ತೆರಡು ಸಾವಿರ ಕಿಲೋಮೀಟರ್ ಓಡಿದೆ.
ಹಾ ಹ್ಮ್ ಹ್ಮ್ ಹ್ಮ್
ಎಕ್ಸಲೆಂಟ್ ಆಗಿದೆ ಗಾಡಿ. ಯಾರು ಬೇಕಾದ್ರೂ ಬಂದು ಚೆಕ್ ಮಾಡ್ಕೊಂಡು, ಮೆಕ್ಯಾನಿಕ್ ಆಗ್ಲಿ ಯಾರು ಬೇಕಾದ್ರೂ ಚೆಕ್ ಮಾಡ್ಕೊಂಡು ಬಂದು ತಗೊಂಡು ಹೋಗ್ಬೋದು.
Okay okay okay.
Excellent ಆಗಿರೋಂಥ ಗಾಡಿ ಪೋಲೋ.
ಹಾ ಹಾ
ಮಸ್ತಾಗಿದೆ ಗಾಡಿ ಮಾತ್ರ.
ಮ್ಯಾಗ್ ವೀಲ್ ಎಲ್ಲಾನು ಇದೆ ಗಾಡಿನಲ್ಲಿ, ತುಂಬಾ ಚೆನ್ನಾಗಿದೆ.
ಹ್ಮ್.
ಎಲಿಫೆಂಟ್ ಗ್ರೇ ಕಲರ್ ಅಂತ ಹೇಳ್ಬೋದು.
ಹೌದು, ಹೌದು.
ಪೆಟ್ರೋಲ್ ಡೀಸೆಲ್ ಸರ್ ಇದು?
ಇದು ಆಕ್ಚುಲಿ ನಮ್ಗೆ ಇದು ಪೆಟ್ರೋಲು.
ಪೆಟ್ರೋಲ್.
ಪೆಟ್ರೋಲ್.
ಮೈಲೇಜ್ ಎಲ್ಲ ಏನ್ ಕೊಡ್ಬೋದು ಸರ್?
ಮೈಲೇಜ್ ಎಲ್ಲ ಹದಿನೆಂಟುವರೆಗೂ ಬರುತ್ತೆ.
ಪ್ರೈಸ್?
ಪ್ರೈಸು ನಿಮ್ಗೆ ಮೂರ್ ಲಕ್ಷದ ಇಪ್ಪತ್ತು ಸಾವಿರಕ್ಕಾಗುತ್ತೆ.
ಮೂರ್ ಲಕ್ಷದ ಇಪ್ಪತ್ತು ಸಾವಿರನಾ?
ಇನ್ ಸ್ವಲ್ಪ ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೇನೆ.
ಅದ್ರಲ್ಲೂ ಕಡಿಮೆ ಆಗುತ್ತೆ.
ಮಾಡ್ಕೊಡ್ತೀನಿ.
ಹಾ ಹಾ ಹಾ.
ಮಾಡ್ಕೊಡ್ತೇನೆ.
ಹಾಗೆ ನೆಕ್ಸ್ಟ್ ಸ್ವಿಫ್ಟ್ ಒಂದು ಇದೆಯಲ್ಲ ಸರ್ ಇನ್ನೊಂದು?
ಸ್ವಿಫ್ಟ್ ಇದು ಎರಡ್ ಸಾವಿರದ ಎಂಟು ಮಾಡ್ಲು, ಎರಡ್ ಸಾವಿರದ ಎಂಟು diesel vehicle.
ಹಾ ಹಾ Okay, L D variant.
ಎರಡ್ ಹಾ ಡೀಸೆಲ್ ವೆಹಿಕಲ್ ಎರಡು ಲಕ್ಷದ ಎಪ್ಪತ್ತು ಸಾವಿರ ಫೈನಲ್ ಆಗುತ್ತೆ.
ಹಾ ಎರಡು ಲಕ್ಷದ
ಎಪ್ಪತ್ತು ಸಾವಿರಕ್ಕಾಗುತ್ತೆ.
ಟೂ ಲ್ಯಾಕ್ ಸೆವೆಂಟಿ ತೌಸಂಡ್ಗೆಲ್ಲ Swift deal Close ಆಗುತ್ತೆ.
Diesel vehicle.
ಮಾಡಲ್ ಸರ್ ಇದು?
ಎರಡ್ ಸಾವಿರದ ಎಂಟು ಮಾಡ್ಲು.
ಏಟ್ ಮಾಡಲ್ಲ?
Eight model.
Two thousand eight model ಗಾಡಿ. ಬಾಡಿ ಏನೆಲ್ಲ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ ನಿಮ್ಗೆ. ಓವರ್ ಆಲ್ ಆಗಿ K A twenty four registration ಬರುತ್ತೆ ನಿಮ್ಗೆ. ಹಾಗೆ ನೆಕ್ಸ್ಟ್ ಇನ್ನೊಂದು ಈಕೋ ಇದೆಯಲ್ಲ ಸರ್?
ಸರ್ ಈಕೋ ಅದು ಅಡ್ವಾನ್ಸ್ ಆಗಿದೆ, ಸೋಲ್ಡ್ ಆಗಿದೆ, ಅಡ್ವಾನ್ಸ್ ಆಗಿದೆ.
ಸೋಲ್ಡ್ ಆಗಿದ್ಯಾ?
ಹಾ.
ಓಕೆ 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 ಮತ್ತೆ ಪುಂಟಾ ಸರ್?
ಸರ್ ಇದು ಫಿಯಟ್ ಪುಂಟೋ, ಇದು ಎರಡ್ ಸಾವಿರದ ಹತ್ತು ಮಾಡ್ಲಿದು.
ಹಾ ಹಾ
ತುಂಬಾ ಚೆನ್ನಾಗಿದೆ ಗಾಡಿ ಇದನ್ನು.
ಹಾ.
ಇದು ಪ್ರೈಸು ಸ್ವಲ್ಪ ಹದಿಮೂರು ಮಾಡ್ಲು ಬರುತ್ತೆ, ಹತ್ತಲ್ಲ, ಸಾರಿ ನಿಮ್ಗೆ ಮಿಸ್ಗೈಡ್ ಮಾಡಿದೆ.
ಹಾ.
ಹದಿಮೂರು ಮಾಡ್ಲು ಬರುತ್ತೆ.
ಓಕೆ.
ಪ್ರೈಸ್ ಸ್ವಲ್ಪ ತಿಳ್ಕೊಂಡು ಹೇಳ್ತೀನಿ, ಯಾರಿಗಾರು ಕಸ್ಟಮರ್ ಏನಾದ್ರು ಬೇಕು ಅಂತ ಹೇಳಿದ್ರೆ ಕಾಲ್ ಮಾಡ್ಲಿ.
ಹಾ ಹಾ ಹಾ.
ಡೈನಾಮಿಕ್ ಇದು. ಪ್ರೈಸ್ ಸ್ವಲ್ಪ ನನ್ಗೆ ಅಷ್ಟು ಸಂಪೂರ್ಣವಾದ ಎಷ್ಟಕ್ಕೆ ತಂದಿದ್ದಾರೆ ಅಂತ ಗೊತ್ತಿಲ್ಲ.
Okay.
But ಗಾಡಿ ತೋರಿಸಿ, ನಾನು ಹೆಚ್ಚು ಮಾರ್ಕೆಟ್ ಬೆಲೆಗಿನ ಇನ್ನ ಕಡಿಮೆನೇ ಕೊಡ್ತೀನಿ ನಾನು.
ಹಾ ಹಾ ಓಕೆ ಓಕೆ ಇಲ್ಲೊಂದು ಸಣ್ಣ ಡೆಂಟ್ ಇದೆಯಲ್ಲ ಸರ್ ಇಲ್ಲಿ?
ತುಂಬಾ ಚೆನ್ನಾಗಿದೆ. ಅದೊಂದು ಡೆಂಟ್ ಬಿಟ್ರೆ ಗಾಡಿನಲ್ಲಿ ಇನ್ನೇನು ಇಲ್ಲ. ಡೀಸೆಲ್ ವೆಹಿಕಲ್ ಇದು, ಬಹಳ ಚೆನ್ನಾಗಿರೋಂತ ವೆಹಿಕಲ್ ಇದು.
ಹ್ಮ್ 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 ಹಾ.
ನಾನು ಪ್ರೈಸ್ ನಾನು ಕಾಲ್ ಮಾಡಿದ್ರೆ ನಾನು ಹೇಳ್ತೇನೆ ನಾನು.
ಓಕೆ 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 ನೋಡ್ತಾ ಇರ್ಬೋದು, ಬಾಡಿ ಲೈನ್ ಎಲ್ಲ ಚೆನ್ನಾಗಿದೆ ನಿಮ್ಗೆ.
ಓಕೆ,
ರೇರ್ ವೈಪರ್, ಡಿಫಾಗರ್ ಎಲ್ಲ ಬರುತ್ತೆ. ಪ್ರೈಸಿಂಗ್ ಒಂದು ಸರ್ಗೆ ಕಾಲ್ ಮಾಡಿ ತಿಳಿಸ್ಕೊಡ್ತಾರೆ ಏನ್ ಪ್ರೈಸಿಂಗ್ ಇದೆ ಅಂತ.
ಹೌದು.
ಹಾಗೆ ಆಕ್ಸೆಂಟ್ ಸರ್?
ಅಸೆಂಟ್ ಇದು ಎರಡ್ ಸಾವಿರದ ನಾಲ್ಕು ಮಾಡ್ಲು, ಬರೇ ಏಯ್ಟಿ ತೌಸಂಡ್ಗೆ ಗಾಡಿ ಕೊಡ್ತಾ ಇದ್ದೀನಿ ನೋಡಿ.
ಹಾ. ಎಂಬತ್ ಸಾವಿರನಾ?
ಎಂಬತ್ತು ಸಾವಿರಕ್ಕೆ ಎ ಸಿ ಪವರ್ ಸ್ಟೇರಿಂಗ್ ಇರೋಂತ ಗಾಡಿನ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ. ಪೆಟ್ರೋಲ್ ವೆಹಿಕಲ್ ಇದು.
ಹ್ಮ್ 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 ಲೆಂತಿ ಸೆಡಾನು ಸೂಪರ್ ಆಗಿರುತ್ತೆ.
ಎಂಬತ್ತು ಸಾವಿರಕ್ಕೆ ಒಂದ್ ರೂಪಾಯಿ ಗಾಡಿ ಕೆಲಸ ಇಲ್ಲ.
ಹಾ
ಬಂಪರ್ದು ಒಂದ್ ಐದ್ ಸಾವಿರ ರೂಪಾಯಿ ಖರ್ಚು ಬಿಟ್ರೆ, ಆರ್ ಎಫ್ ಬಿಟ್ರೆ ಬೇರೆ ಇನ್ನೇನಿಲ್ಲ.
ಹಾ.
ಒಂದೇ ಒಂದು ಪೇಂಟ್ ಮಾಡ್ಕೊಬೇಕು, ಸ್ವಲ್ಪ ರಸ್ಟಿಂಗ್ ಇದೆ ಇರೋದ್ರಿಂದ ನಾನು ಅದು ಎಂಬತ್ತು ಸಾವಿರ ಕೊಡ್ತಾ ಇದ್ದೀನಿ ನೋಡಿ.
ಓಕೆ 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 ಓಕೆ
ಬನ್ನಿ, ಇನ್ನೊಂದಿದೆ ಟೂ ತೌಸಂಡ್ ಟೆನ್ ಮಾಡ್ಲು.
ಹಾ.
ಇದು ಟೂ ತೌಸಂಡ್ ಟೆನ್ ಇದು, ಸೆಕೆಂಡ್ ಓನರ್ ಇದು.
ಹ್ಮ್ ಹಾ.
ಇದು ಎರಡು ಲಕ್ಷಕ್ಕಾಗುತ್ತೆ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
ಟೂ ತೌಸಂಡ್ ಟ್ವೆಲ್ ಮಾಡಲ sir?
Ten ten ಟೆನ್ ನೆಗೋಷಿಯಬಲ್ ಆಗುತ್ತೆ.
ten ಮಾಡಲು. ಎರಡು ಲಕ್ಷ ನೆಗೋಷಿಯಬಲ್. ಫೈನಲ್ ಎಷ್ಟಕ್ಕೆ ಆಗ್ಬೋದು ಹೇಳ್ಬಿಡಿ ಸರ್.
ಒಂದ್ ಹತ್ತು ಸಾವಿರ ಹೆಚ್ಚು ಕಮ್ಮಿ ಕೊಟ್ಬಿಡೋಣ. ಒಂದು ತೊಂಬತ್ತಕ್ಕೆ ಹೊಸ ವರ್ಷಕ್ಕೋಸ್ಕರ ಬರ್ತಾ ಇದೆ ಹೊಸ ವರ್ಷ ಇವಾಗ, ಒಂದು ತೊಂಬತ್ತು ಕೊಟ್ಬಿಡೋಣ.
ಹಾ. ಹಾ. ಹಾ ಹಾ ಹಾ
ಯಾರಾದ್ರೂ ಕಸ್ಟಮರ್ ಬೇಕು ಇದ್ರೆ ಒಂದ್ ತಗೊಂಡ್ ಹೋಗ್ಬೋದು.
ಹಾ ಹಾ
ಇದು ಎಲ್ ಪಿ ಜಿ ಕೂಡ ಫಿಟ್ ಆಗಿದೆ ಇದಕ್ಕೆ. L P G plus petrol ಎರಡು ಇದೆ.
Okay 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 ಹಾ ಹ್ಮ್ ಹ್ಮ್ ಹಾ.
ಎಲ್ಲ ಹೊಸ ಟೈರು. ಎರಡು ಲಕ್ಷ ನೆಗೋಷಿಯಬಲ್ ಆಗುತ್ತೆ, ಒಂದು ತೊಂಬತ್ತು ಫೈನಲ್ ಕೊಡ್ತೀನಿ.
ಓಕೆ ಸರ್, ಹಾಗಿದ್ರೆ ಹಾಗೆ ಸ್ವಿಫ್ಟು ಸರ್?
ಸ್ವಿಫ್ಟ್ ಇದು ಫೋರ್ಟೀನ್ ಮಾಡ್ಲು, ವಿ ಎಕ್ಸ್ ಐ, A C power steering power window single owner.
ಹಾ ಹಾ. ಹ್ಮ್ ಹ್ಮ್
ಮೂರ್ ಲಕ್ಷದ ಎಂಬತ್ ಸಾವಿರಕ್ಕೆ ಆಗುತ್ತೆ. ಇದು ಫೈನಲ್ ಪ್ರೈಸ್ ಇದು.
Final price sir?
Final price ಇದು.
Okay.
ಮೂರ್ ಲಕ್ಷದ ಎಂಬತ್ ಸಾವಿರಕ್ಕೆ ವಿ ಎಕ್ಸ್ ಐ ಇದು.
ಹಾ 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 okay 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 upgrade ಮಾಡ್ಸೋರೆ customer.
ಎಲ್ ಎಕ್ಸ್ ಐ ಅಲ್ಲ, V X I petrol vehicle. ಹಾ, ಅಪ್ಗ್ರೇಡ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿರುವಂತ ಗಾಡಿ ಇದು.
ಓಕೆ, ನೋಡ್ತಾ ಇರ್ಬೋದು, ಡಸ್ಟ್ಬಿನ್ ಸಿಸ್ಟಮ್ ಎಲ್ಲ ಇದೆ ಗಾಡಿನಲ್ಲಿ. ಇಂಟೀರಿಯರ್ ವೈಸ್ ತುಂಬಾ ನೀಟಾಗಿ ಮೇಂಟೈನ್ ಮಾಡೋರೆ. ಎಷ್ಟು ಓಡಿದೆ ಸರ್ ಗಾಡಿ ಇದು?
ಇದು ತೊಂಬತ್ತೆಂಟು ಸಾವಿರ ಕಿಲೋಮೀಟರ್ ಓಡಿದೆ.
ಹಾ
ತುಂಬಾ ಚೆನ್ನಾಗಿದೆ ಮಾತ್ರ. ಸಿಂಗಲ್ ಓನರ್ ಗಾಡಿ.
ನೈಂಟಿ ಏಟ್ ತೌಸಂಡ್. ಹ್ಮ್ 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 ಹಾ
ಮೂರು ಎಂಬತ್ತು, ಮೂರು ಲಕ್ಷದ ಎಂಬತ್ತು ಸಾವಿರಕ್ಕೆ ಆಗುತ್ತೆ ಫೈನಲ್.
ಫೈನಲ್.
ಮಾರುತಿ ಸ್ವಿಫ್ಟ್ ಬೇಕು ಅನ್ನೋರು ಯಾರು ಹುಡುಕ್ತಾ ಇತ್ತು ಅಂತ ಹೇಳಿದ್ರೆ ಬಂದ್ ಬೇಕಾದ್ರೆ ತಗೊಂಡು ಹೋಗ್ಬೋದು.
ಹ್ಮ್ ಹ್ಮ್ ಅದ್ರಲ್ಲಿ ಕಡಿಮೆ ಆಗಲ್ವಾ ಸರ್?
ಚೆನ್ನಾಗಿದೆ ಗಾಡಿ. ಆ ಮೂರು ಎಪ್ಪತ್ತು ಫೈನಲ್, ಮೂರ್ ಲಕ್ಷದ ಎಪ್ಪತ್ತು ಸಾವಿರ.
ತ್ರೀ ಸೆವೆಂಟಿ. ಓಕೆ, ಹಾಗೆ ಗೆಟ್ಸು ಸರ್?
ಗೆಟ್ಸ್ ಇದು ಎರಡ್ ಸಾವಿರದ ಏಳು, ಒಂದ್ ಲಕ್ಷದ ಇಪ್ಪತ್ತು ಸಾವಿರಕ್ಕೆ ಆಗುತ್ತೆ ನೋಡಿ.
ಹಾ
ಥರ್ಡ್ ಓನರ್ ಆಗಿದೆ. A C power steering power window ಎಲ್ಲ ಇದೆ.
hmm hmm ಹ್ಮ್ ಹ್ಮ್
ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಕೊಡ್ತಾ ಇದ್ದೀವಿ.
ಹಾ
ಇನ್ಶೂರೆನ್ಸ್ ರನ್ನಿಂಗ್ ಇದೆ, ಎಫ್ ಸಿನೂ ರನ್ನಿಂಗ್ ಇದೆ. ಎಲ್ ಐದು ವರ್ಷ ಎಫ್ ಸಿ ಇದೆ.
ಇನ್ಶೂರೆನ್ಸ್ ಎಫ್ ಸಿ ಎಲ್ಲ ರನ್ನಿಂಗ್ ಇದೆ.
ಇದು ಇದು ಇದ್ರೊಳಗೆ ಗೆಟ್ಸ್ ಒಳಗೆ ಪ್ರೈಮ್ ಇದು.
ಓಕೆ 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 ಹ್ಮ್ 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 ನಂಬರ್ ಎಲ್ಲ ನೋಡ್ತಾ ಇರ್ಬೋದು ಹೇಗಿದೆ ಅಂತ.
ಆ ಕಡೆ ತೋರ್ಸು. ಹಾ
ಗೆಟ್ಸ್ ಪ್ರೈಮಾ ಸರ್ ಇದು?
ಹೌದು, ಗೆಟ್ಸ್ ಪ್ರೈಮು ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಕೊಡ್ತೀವಿ.
ಓಕೆ. ಹಾ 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 ಹೆಂಗಿದೆ ಸರ್ ಗಾಡಿ ಕಂಡೀಷನ್ ಎಲ್ಲ?
ಹ್ಮ್ ನಮ್ಮ ಯಾವುದು ಆ ರೀತಿ ಅಷ್ಟು ಕೆಟ್ಟದಾಗಿರೋಂಥ ಗಾಡಿಗಳು ತರಲ್ಲ ನಾವು.
ಹಾ ಹಾ
ಜನಗಳ ಹತ್ರ ಕೊಡ್ಬೇಕಲ್ವಾ, ಹಂಗಾಗಿ ಕೆಟ್ಟದಾಗಿರೋ ಗಾಡಿ ತರಲ್ಲ.
ಹ್ಮ್ ಹಾ
ತಗೊಂಡೋದ್ರೆ ಒಂದು ಆಯಿಲ್ ಸಣ್ಣ ಪುಟ್ಟದೇನೋ ಒಂದ್ ಎರಡು ಮೂರ್ ಸಾವಿರ ರೂಪಾಯಿ ಖರ್ಚು ಮಾಡ್ಕೊಬಹುದು ಅವಿಲ್ಲ.
ಹಾ ಹಾ
ಅಷ್ಟು ಬಿಟ್ರೆ ಅದು ನಮಗ್ ಗೊತ್ತಾಯ್ತು ಅಂದ್ರೆ ನಮ್ಮ ಕಣ್ಣಿಗೆ ಬಿದ್ರೆ ಅದನ್ನು ನಾವೇ ಮಾಡಿ ಮಾಡಿಕ್ಬಿಟ್ಟಿರ್ತೀವಿ ನಾವು.
ಓಕೆ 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 ಬಿಸಿಲಲ್ಲಿ ಒಣಗಂಗಿಲ್ಲ, ಚಳಿಲಿ ನಡ್ಗಂಗಿಲ್ಲ.
ಇನ್ನೊಂದಿದೆ ನೋಡಿ, ಬಿಸಿಲಲ್ಲಿ ಒಣಗಂಗಿಲ್ಲ, ಚಳಿಲಿ ಅಡ್ಗಂಗಿಲ್ಲ, ಆ ಮಳೆಯಲ್ಲಿ ನೆಲೆಯಂಗಿಲ್ಲ.
ಹಾ ಹ್ಮ್ ಹ್ಮ್
ಕೊರೋನಾ ಅಪ್ಪಳಿಸ್ತಾ ಇದೆ, ಹುಷಾರಾಗಿರಿ, ಯಾವ್ದಕ್ಕೂ ಮೈ ಮರಿಬೇಡಿ. ಕೊರೋನಾ ಬಗ್ಗೆ ಅಷ್ಟು ಲಘುವಾಗಿ ಪರಿಗಣಿಸ್ಬೇಡಿ. ಲಾಸ್ಟ್ ಟೈಮಲ್ಲಿ ಲಘುವಾಗಿ ಪರಿಗಣಿಸಿ ಅವ್ರ ಕತೆ ಎಲ್ಲ ಏನಾಗಿತ್ತು ಗೊತ್ತಾ?
ಹ್ಮ್
ಎಲ್ಲಿ ಉಳಿದಾರೆ ಎಲ್ಲಿ ಸುಟ್ಟವ್ರೆ ಅನ್ನೋದೇ ಹೆಸರೇ ಗೊತ್ತಿಲ್ದಂಗೆ ಉಳಿದ್ರು. ಈ ಸಲಿನೂ ಅಷ್ಟೇ ಕೊರೋನಾ ಬರ್ತಾ ಇದೆ, ಬಹಳ ಜಾಗ್ರತೆಯಿಂದ ಇರಿ.
ಹ್ಮ್ ಹ್ಮ್
ಪ್ರತಿಯೊಬ್ರು ಮಾಸ್ಕ್ ಹಾಕಿ, ಸರ್ಕಾರದವ್ರು ಏನ್ ಗೈಡ್ಲೈನ್ಸ್ ಕೊಡ್ತಾ ಇದಾರೆ ಅದನ್ನೆಲ್ಲ ಪಾಲಿಸಿದ್ರೆ ನಿಮ್ಗೂ ಒಳ್ಳೇದು, ನಮಗೂ ಒಳ್ಳೇದು. ನಿಮ್ಮೊಬ್ರಿಂದ ಹತ್ತು ಜನಕ್ಕೆ ಹರಡಿಸೋ ಅಂತ ಕೆಲಸ ಮಾಡಕ್ ಹೋಗ್ಬೇಡಿ.
ಹ್ಮ್
ಸುಮ್ ಸುಮ್ನೆ ಸುಳ್ಳು ಸುದ್ದಿ ಹಬ್ಸ ಅಂತ ಸರ್ಕಾರದವ್ರು ಯಾರು ಏನು ಮಾಡಕ್ ಹೋಗಲ್ಲ. ಹಂಡ್ರೆಡ್ ಪರ್ಸೆಂಟ್ ಬಂದಿದೆ ಕೊರೋನಾ ಬಂದಿದೆ.
ಹ್ಮ್ ಹ್ಮ್
ಎಷ್ಟೋ ಜನಕ್ಕೆ ಚೆಕ್ ಮಾಡಿದ್ರೆ ಐದ್ ಸಾವಿರ ಜನಕ್ಕೆ ಚೆಕ್ ಮಾಡಿದ್ರೆ ನಾಲ್ಕು ಸಾವಿರ ಜನಕ್ಕೆ ನಿಮ್ಗೆ ಕೊರೋನಾ ಬಂದಿರೋ ಸಿಂಪ್ಟಮ್ಸ್ ಗೊತ್ತಾಗುತ್ತೆ, ಆಯ್ತಾ?
ಹೌದು ಹೌದು. ಹಾ
ಹಂಗಾಗಿ ಬಹಳ ಜಾಗ್ರತೆಯಿಂದ ಇರಿ. ಇದು ಡಿಸೆಂಬರ್ ತಿಂಗಳು, ಮೈ ಮರೆಯಕ್ ಹೋಗ್ಬೇಡಿ. ಬಸ್ ಗಿಸ್ಸಲ್ಲಿ ಹೋಗ್ಬೇಕು ಅಂದ್ರೆ ಮಾಸ್ಕ್ ಹಾಕೊಂಡು ಜನಸಂಖ್ಯೆ ಇರೋ ಜಾಗದಲ್ಲಿ ಹೋಗ್ ಹೋಗ್ಲೇಬೇಡಿ.
ಹ್ಮ್
ಏನಾರು ಅವಶ್ಯಕತೆ ಇತ್ತು ಹೋಗ್ಲೇಬೇಕು ಅಂದ್ರೆ ಮಾತ್ರ ಹೋಗಿ, ಇಲ್ಲ ಸುಮ್ನೆ ತಪ್ಪಾಗಿ ಮನೇಲಿ ಇರಿ.
ಹ್ಮ್
ಕೊರೋನಾ ತಂದ್ಕೊಂಡು ಮತ್ತೆ ಮೇಲೆ ಮಶಾನ ದಾರಿ ಹುಡ್ಕೋಕ್ ಹೋಗ್ಬೇಡಿ. ಆಮೇಲೆ ನೀವು ಬಹಳ ಕೇರ್ಫುಲ್. ನೋಡಿ, ಇನ್ನೊಂದಿದೆ, ಆ ಯಾವ್ದೋ ಇದು ಇಂಡಿಕಾ ಆ ಎಲ್ ಎಕ್ಸ್ ಇದು, ಎ ಸಿ ಪವರ್ ಸ್ಟೇರಿಂಗು, ಒಂದ್ ಲಕ್ಷದ ಇಪ್ಪತ್ತು ಸಾವಿರ, ಎರಡ್ ಸಾವಿರದ ಹನ್ನೆರಡು ಮಾಡ್ಲು.
ಹ್ಮ್ ಸರ್. ಹಾ ಹ್ಮ್ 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 ಹಾ ಹ್ಮ್ ಹ್ಮ್.
ಹ್ಮ್
ಆಯ್ತಾ? ರಾಯಚೂರು ರಿಜಿಸ್ಟ್ರೇಷನ್, ಬೆಂಗಳೂರಿಗಾಗಿದೆ.
ಓಕೆ.
ಒಂದ್ ಲಕ್ಷದ ಇಪ್ಪತ್ತು ಸಾವಿರ, ಇಪ್ಪತ್ತು ಕಿಲೋಮೀಟರ್ ಮೈಲೇಜ್ ಬರುತ್ತೆ.
ಹಾ.
ಯಾರಾದ್ರೂ ಟೂ ವೀಲರ್ ರೇಟ್ ನಲ್ಲಿ ನಾನು ಎರಡ್ ಸಾವಿರದ ಹನ್ನೆರಡು ಮಾಡಲನ್ನ ಗಾಡಿನ ಕೊಡ್ತಾ ಇದ್ದೀನಿ.
ಟೂ ವೀಲರ್ ರೇಟ್ ಅಲ್ಲ?
ಟೂ ವೀಲರ್ ಇದು. ಇವತ್ತು ಒಂದ್ ಲಕ್ಷದ ಅರವತ್ತು ಸಾವಿರ ಹೇಳ್ತಾರೆ ಒಂದು ಇ ವಿ ಎಸ್ ಇದ್ರದ್ದು, ಎಲೆಕ್ಟ್ರಾನಿಕ್ದು.
ಹಾ.
ಅಂತದ್ರಲ್ಲಿ ಕಾರಲ್ಲಿ ಹೋಗುವಂತದ್ದು ಯೋಗ ಬರುತ್ತೆ. ಒಂದು ಇಪ್ಪತ್ತಿಗೆ ಯಾವನ್ ಕೊಡ್ತಾನೆ?
ಒಂದು ಇಪ್ಪತ್ತು.
ಒಂದ್ ಲಕ್ಷದ ಇಪ್ಪತ್ತು ಸಾವಿರ, ಎರಡ್ ಸಾವಿರದ ಹನ್ನೆರಡು ಮಾಡ್ಲು.
ಹಾ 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 ಟಾಟಾ ಇಂಡಿಕಾ ಸರ್ ಇದು?
ಟಾಟಾ Indica, A C, power steering, power window ಎಲ್ಲ ಐತೆ. ಅದು ಎಲ್ ಎಕ್ಸ್ ಅದು.
Okay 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 tyres condition ಎಲ್ಲಾನು ಚೆನ್ನಾಗಿದೆ. ಎಷ್ಟು ಓಡಿದೆ ಸರ್ ಗಾಡಿ ಇದು?
ಇದೆಲ್ಲ ನೀವು ಆ ತರ ಆಸಕ್ತಿಯಿಂದ ನೀವು ನೋಡ್ಬೇಕು ಅಂತ ಹೇಳಿದ್ರೆ ತುಂಬಾ ಕಷ್ಟ. ಹೊಸ ಗಾಡಿಲಿ ಚೆಕ್ ಮಾಡ್ಬೋದು, ಐದರಿಂದ ಹತ್ತು ವರ್ಷ ಒಳಗಡೆ ಇರೋಂಥವು.
ಹಾ ಹಾ
ಅದಕ್ಕಿಂತ ಮೇಲಿರೋವೆಲ್ಲ ಹೋಯ್ತು ಅಂದ್ರೆ ಕೆಲವು ಸಲ ಕೇಬಲ್ ಓಡಿರಲ್ಲ, ಓಡ್ತಾ ಇರ್ತದೆ. ಇದ್ರಲ್ಲಿ ಇವಾಗ ತೋರಿಸ್ತಾ ಇದೆ, ತೊಂಬತ್ತೈದು ಸಾವಿರ ಕಿಲೋಮೀಟರ್ ಓಡಿದೆ ಅಂತ ತೋರಿಸ್ತಾ ಇದೆ.
ಹಾ. ಹಂಗಂತೀರಾ? ಹಾ ಹಾ ಹಾ
ಕಸ್ಟಮರ್ ಏನ್ ಹೇಳ್ತಾರೋ ಅದನ್ನ ನಾವು ನಿಮ್ಗೆ ಹೇಳ್ಬೇಕು. ನಾವ್ ಎಕ್ಸ್ಟ್ರಾ ಸುಳ್ಳು ಹೇಳ್ಬಿಟ್ಟು ನಾವ್ ಇದು ಮಾಡೋ ಅಂತದ್ದು ಏನು ಇಲ್ಲ ಅಲ್ಲಿ.
ಹ್ಮ್ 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 ಹಾಗೆ
ಗಾಡಿ ಕಂಡೀಷನ್ ನೋಡ್ಬೇಕು, ಇಂಜಿನ್ ಕಂಡೀಷನ್ ನೋಡ್ಬೇಕು. ಬರೇ ಓಡಿರೋದು ಇದೆಲ್ಲ ಡೀಲರ್ಗಳು ಸೃಷ್ಟಿ ಮಾಡಿರೋಂಥದ್ದು.
ಹ್ಮ್ ಹ್ಮ್
ಏನು ಆಗಲ್ಲ. ಐದರಿಂದ ಆರು ಲಕ್ಷ ಕಿಲೋಮೀಟರ್ ವರೆಗೂ ಎಲ್ಲಾ ಗಾಡಿಗಳು ಓಡ್ತವೆ. ಅದು ಆಯಿಲು, ಕೂಲೆಂಟು ಅದೆಲ್ಲ ಮೇಂಟೈನ್ ಮಾಡಿದ್ರೆ, ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ಏನು ಬರಲ್ಲ.
ಹಾ ಹಾ ಓಕೆ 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 ಹಾ ಹಾ
ನೋಡಿ, ಇಲ್ಲೊಂದು ಎರಡ್ ಸಾವಿರದ ಆರು ಇದೆ ಇದು. ಇದು ಸ್ಯಾಂಟ್ರೋ ಇದು. A C, power steering, power window ಬರುತ್ತೆ.
ಹ್ಮ್
ಇದನ್ನು ಇದು ಮ್ಯಾಗ್ವಿಲ್ ಇದೆ, ಐದು ಮ್ಯಾಗ್ವಿಲ್ ಇದೆ.
ಹಾ.
ಆಯ್ತಾ? ಹೊಸ ಟೈರ್ ಇದೆ, ಐದು ಮ್ಯಾಗ್ವಿಲ್ ಇದೆ. ಒಂದ್ ಲಕ್ಷದ ಐವತ್ತು ಸಾವಿರ ಕೊಡ್ತೀವಿ. ಯಾರಾದ್ರೂ ಕಸ್ಟಮರ್ ಸ್ಯಾಂಟ್ರೋ ಏನಾದ್ರು ಹುಡುಕ್ತಾ ಇತ್ತು ಅಂತ ಹೇಳಿದ್ರೆ, ಇದು ಸ್ಪೋರ್ಟ್ಸ್ ವೆಹಿಕಲ್ ಇದ್ದಂಗೆ, ಬಹಳ ಫಾಸ್ಟ್ ಆಗಿದೆ ಇದು.
ಹಾ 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 ಹ್ಮ್ ಹ್ಮ್ ಹ್ಮ್
ಆಯ್ತಾ? ಹಂಗಾಗಿ ಒಂದು ಐವತ್ತು ಕೊಡ್ತೀನಿ. ಯಾರಾದ್ರೂ ಬೇಕು ಅನ್ನೋರು ಇದ್ರೆ ಬ- ಬಂದು ಪರ್ಚೇಸ್ ಮಾಡ್ಕೊಂಡು ತಗೊಂಡು ಹೋಗ್ಬೋದು. ನೋಡಿ, ಒಳಗಡೆ ಎಲ್ಲ ಇಂಟೀರಿಯರ್ ತೋರಿಸಿ.
ಓಕೆ ಓಕೆ ನೋಡಿ seat covers Condition.
A C, power steering, power window.
ಹಾ, ತುಂಬಾ ಕ್ಲೀನ್ ಆಗಿ ಮೇಂಟೈನ್ ಮಾಡೋರೆ ಗಾಡಿನ.
ಒಳಗಡೆ ನೋಡಿ, ಈಚೆ ಈ ಕಡೆ ಬನ್ನಿ.
ಪೆಟ್ರೋಲ್ ಅಲ್ವಾ ಸರ್ ಇದು?
ಪೆಟ್ರೋಲ್.
ಎಷ್ಟು ಬರ್ಬೋದು ಸರ್ ಮೈಲೇಜ್ ಎಲ್ಲ?
ಮೈಲೇಜು ಸಿಟಿನಲ್ಲಿ ಹದಿನಾರು ಬರುತ್ತೆ, ಲಾಂಗ್ ಅಲ್ಲಿ ಹೋದ್ರೆ ಹದಿನೆಂಟು ಬರುತ್ತೆ.
ಹದಿನೆಂಟವರೆಗೂ ಬರುತ್ತೆ.
Hundred percent.
ಹ್ಮ್ ಹ್ಮ್ so pricing sir ಏನಂದ್ರೆ ಇದಕ್ಕೆ?
ಪ್ರೈಸಿಂಗ್ ಒಂದ್ ಲಕ್ಷದ ಐವತ್ತು ಸಾವಿರ.
ಫೈನಲ್ ಹೇಳಿ ಸರ್ ಒಂದು ಆಫರು.
ಒಂದು ನಲವತ್ತೈದು ಕೊಡ್ತೀವಿ ನೋಡಿ.
ಒಂದು ಲಕ್ಷದ ನಲ್ವತ್ತೈದು ಸಾವಿರ ಫೈನಲ್.
ಹೌದು.
ಹಾಗೆ ನೆಕ್ಸ್ಟ್ ಚೆವ್ರೊಲೆಟ್ ಸ್ಪಾರ್ಕ್ ಒಂದಿದೆಯಲ್ಲ ಸರ್?
ಸ್ಪಾರ್ಕ್ ಇದು ಬಹಳ ಕಮ್ಮಿ ರೇಟ್ ಕೊಡ್ತಾ ಇದ್ದೀನಿ ನಾನು.
ಹಾ
ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಕೊಡ್ತಾ ಇದ್ದೀನಿ. ಎರಡ್ ಸಾವಿರದ ಆ, ಎಂಟು ಮಾಡ್ಲು.
ಹಾ ಹಾ ಓಕೆ ಓಕೆ
ಎರಡ್ ಸಾವಿರದ ಎಂಟು ಚೌರ್ಲೆಟ್.
ಹಾ ಹಾ
ಚೌರ್ಲೆಟ್ ಸ್ಪಾರ್ಕ್ ಇದು.
ಓಕೆ ಹಾ.
ಎಲ್ ಟಿ ಗಾಡಿ. ಮಸ್ತಾಗೈತೆ. ಬ್ಯಾಕ್ ಬ್ಯಾಕ್ ವೈಫರ್ ಎಲ್ಲ ಇದೆ. ಬರೀ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಕೊಡ್ತಾ ಇದ್ದೀನಿ ನೋಡಿ.
ಮಾಡಲ್ ಗಾಡಿ ಯಾರಾದ್ರೂ ಬೇಕು ಅಂತ ಹುಡುಕ್ತಾ ಇದ್ರೆ ಏಟ್ ಮಾಡಲ್ ಗಾಡಿ ಚೆವ್ರೊಲೆಟ್ ಸ್ಪಾರ್ಕು.
ಐದು ವರ್ಷ ಎಫ್ ಸಿ ಇದೆ. ಮೈಸೂರು ರಿಜಿಸ್ಟ್ರೇಷನ್ ಗಾಡಿ, ಐದು ವರ್ಷ ಎಫ್ ಸಿ ಇದೆ, ಒನ್ ಇಯರ್ ಇನ್ಶೂರೆನ್ಸ್ ಇದೆ.
ಹ್ಮ್ ಹ್ಮ್ ಓಕೆ ಓಕೆ ಓಕೆ
ತುಂಬಾ ಚೆನ್ನಾಗಿದೆ. ಒಂದ್ ರೂಪಾಯಿ ಗಾಡಿನಲ್ಲಿ ಕೆಲಸ ಇಲ್ಲ.
ಹಾ.
ಸುಮ್ನೆ ಜನ ಎಲ್ಲ ಸ್ಪೇರ್ ಪಾರ್ಟ್ಸ್ ಸಿಗಲ್ಲ, ಅದು ಇದು ಅಂತೆಲ್ಲ ಸುಳ್ಳು ಹಬ್ಬಿಸ್ತಾರೆ.
ಹ್ಮ್ ಹ್ಮ್
ಅಂತವನ್ನೆಲ್ಲ ಕೇಳ್ಬೇಡಿ. ಒಂದ್ ಲಾರಿ ಬೇಕಾ ನಿಮ್ ನಾನ್ ಜೆಸಿ ರೋಡಲ್ಲಿ ಕೊಡಿಸ್ತೀನಿ, ಅಷ್ಟು ಇದಾವೆ.
ಹಾ ಹಾ ಓಕೆ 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 ಒಂದು ಇಪ್ಪತ್ತು ಫೈನಲ್.
ಆಯ್ತಾ? ಒಳ್ಳೆ ಗಾಡಿ ಒಂದು ಇಪ್ಪತ್ತು ಕೊಡ್ತೀನಿ. Final final final.
ಹಾಗೆ ನೆಕ್ಸ್ಟ್ ಓಮ್ನಿ ಸರ್?
ಆ ಅದು ಓಮಿನಿ ಎರಡ್ ಸಾವಿರದ ಎಂಟು ಮಾಡ್ಲು, ಸಿಂಗಲ್ ಓನರು.
ಹಾ. ಹಾ ಹಾ
ಅದು ಒಂದ್ ಲಕ್ಷದ ಐವತ್ತು ಸಾವಿರಕ್ಕಾಗುತ್ತೆ.
ಹಾ.
ನೋಡಿ, ಯಾರಾದ್ರೂ ಕಸ್ಟಮರ್ ಬೇಕು ಅನ್ನೋರು ಇದ್ರೆ ಬಂದು ಪರ್ಚೇಸ್ ಮಾಡ್ಕೊಂಡು ತಗೊಂಡು ಹೋಗ್ಬೋದು.
ಒಂದು ಲಕ್ಷದ
ಒಂದು ಲಕ್ಷದ ಐವತ್ತು ಸಾವಿರ.
ಒಂದು ಲಕ್ಷದ ಐವತ್ತು ಸಾವಿರ ಫೈನಲ್ ಸರ್?
ಐವತ್ತು ಸಾವಿರ. ಫೈನಲ್.
ಇನ್ನೊಂದು ಪ್ರೈಸ್ ಹೇಳಿ ಸರ್.
ಅದಕ್ಕಿಂತ ಕಡಿಮೆ ಅಂತ ಹೇಳಿದ್ರೆ ಬಹಳ ಕಷ್ಟ. ನಮಗೂ ಕೊಡ್ಬೇಕಲ್ಲ ಕ- ಕೊಡೋರು.
ಹಾ ಹಾ ಹ್ಮ್ ಸೊ ಫೈನಲ್ ಒಂದು ಇಪ್ಪತ್ತು.
ಎಲ್ಲ ತಿಳ್ಕೊಂಡೇ ಕೊಡ್ತಾರೆ. ಒಂದು ಐವತ್ತು, ಎರಡ್ ಸಾವಿರದ ಏಳು.
ಒಂದು ಐವತ್ತಾ? ಓಕೆ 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 ಒಂದೂವರೆ ಲಕ್ಷ.
ಕನ್ಫ್ಯೂಸ್ ಆಗ್ಬೇಡಿ, ಆಮೇಲೆ ಅದನ್ನೇ ಬಂದು ಇಟ್ಕೊಂಡ್ಬಿಡ್ತಾರೆ ಆಮೇಲೆ.
ಹ್ಮ್ ಹ್ಮ್ ಹ್ಮ್.
ಹ್ಮ್.